ಹಾಯ್ ಎಲ್ರಿಗೂ ನಮಸ್ಕಾರ, ನಿಮ್ಮ ಆರ್ ಜಿ ಕುಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ನಾ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ ರೀ. ಭಾಳಷ್ಟು ಮಂದಿ ಸಬ್ಬಸಿಗೆ ಸೊಪ್ಪು ಅಂದ್ರೇ ಇಷ್ಟ ಆಗಲ್ಲ, ಭಾಳ ಹೇಟ್ ಮಾಡ್ತಾರೆ. ಅಂಥವ್ರಿಗೆ ಇವತ್ತು ನಾನು ಹೇಳ್ಕೊಡೋ ರೀತಿ ಒಳಗೆ ಒಂದ್ಸಲ ನೀವು ನಿಮ್ಮ ಮನೆ ಪಲ್ಯ ಟ್ರೈ ಮಾಡಿ ನೋಡಿರಿ, ಭಾಳ ಇಷ್ಟಪಟ್ಟು ತಿಂತಾರೆ, ಅದಂತೂ ಖರೆ ರೀ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹಂಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ನೀವು ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರ್ತಾವೆ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಏನೇನು ತೊಗೊಂಡಿನಿ ಅಂತ ಹೇಳ್ಬಿಡ್ತೀನಿ ರೀ. ಮೊದಲಿಗೆ ನಾ ಕಡಲೆಬೇಳೆ ಬೇಯಿಸೋದು, ಜೀರಿಗೆ, ಸಾಸಿವೆ, ಸಬ್ಬಸಿಗೆ ಸೊಪ್ಪು, ರುಚಿ ತಕ್ಕಷ್ಟು ಉಪ್ಪು, ಎಣ್ಣೆ, ಅರಿಶಿನ ಪುಡಿ, ಒಂದು ಉಳ್ಳಾಗಡ್ಡಿ, ಒಂದು ಟೊಮೆಟೊ, ನಾಲ್ಕರಿಂದ ಐದು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಕರಿಬೇವು, ಗರಂ ಮಸಾಲ, ಹಂಗೆ ಒಣ ಖಾರ ಪುಡಿ. ಈ ಪಲ್ಯಕ್ಕೆ ನಾ ಹಸಿಮೆಣ್ಸಿಕಾಯಿ, ಒಣ ಖಾರ ಪುಡಿ ಎರಡು ತೊಗೊಂಡೇನಿ ರೀ. ಮೊದಲಿಗೆ ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕಿ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾದಮೇಲೆ ಉಳ್ಳಾಗಡ್ಡಿ ಹಾಕ್ಕೊಳಕತ್ತೀನಿ. ಇವು ಅಷ್ಟೇ ರೀ, ಚೆಂದಾಗಿ ಎಣ್ಣೆ ಫ್ರೈ ಆಗ್ಬೇಕು ರೀ, ಸ್ವಲ್ಪ ಮೆತ್ತಗಾಗ್ಬೇಕು ಉಳ್ಳಾಗಡ್ಡಿ. ಈಗ ನಾ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ರೀ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ ರೀ ಚೆಂದಾಗಿ. ಈಗ ನಾನು ನಾಲ್ಕರಿಂದ ಹಸಿಮೆಣ್ಸಿಕಾಯಿ ತೊಗೊಂಡಿದ್ನಲ್ಲ ರೀ, ಅದನ್ನು ಹಾಕ್ಕೊಳಕತ್ತೀನಿ. ನಾನು ಈ ಪಲ್ಯ ಮಾಡೋಕೆ ಹಸಿಮೆಣ್ಸಿಕಾಯಿ ಮತ್ತು ಒಣ ಖಾರ ಪುಡಿ ಎರಡು ತೊಗೊಂಡೀನಿ ನಾನು. ಇಲ್ಲ ನಿಮಗೆ ಒಣ ಖಾರ ಪುಡಿ ಅಷ್ಟೇ ಇಷ್ಟ ಆಗುತ್ತೆ, ಹಸಿಮೆಣ್ಸಿಕಾಯಿ ಬ್ಯಾಡ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು ರೀ, ಅದು ನಿಮ್ಮ ಇಷ್ಟ ರೀ. ಇವು ಸ್ವಲ್ಪ ಎಣ್ಣೆ ಮೆತ್ತಗಾಗಲ್ಲ ರೀ. ಈಗ ನಾವು ಒಂದು ದೊಡ್ಡ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳಕತ್ತೀನಿ. ಈಗ ಚೆಂದಾಗಿ ಮಿಕ್ಸ್ ಮಾಡೋಣ ರೀ. ನಾ ಯಾವುದೇ ಪಲ್ಯ ಮಾಡ್ಬೇಕಂದ್ರೆ ಮೊದಲಿಗೆ ಎಣ್ಣೆ ಒಳಗೆ ಎಲ್ಲ ತರಕಾರಿನೂ ಬೇಯಿಸ್ಕೊಂಬಿಡ್ತೀನಿ ರೀ. ಆಗ ಪಲ್ಯ ಸ್ವಲ್ಪ ಟೇಸ್ಟ್ ಬರುತ್ತಂತ ಅಷ್ಟೇ ರೀ. ಕೆಲವ್ರು ಎಲ್ಲ ಮಸಾಲೆನೂ ಮೊದಲಿಗೆ ಹಾಕ್ತಾರೆ, ಆದ್ರೆ ನಾನು ಹಂಗೆ ಮಾಡಲ್ಲ. ಈಗ ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ತೀನಿ ರೀ. ಈಗಾಗಲೇ ಎಲ್ಲ ತರಕಾರಿನೂ ಎಣ್ಣೆಗೆ ಮೆತ್ತಗಾಗ್ಬಿಟ್ಟವ್ರಿ ಅದು. ಹಿಂಗೆ ಫ್ರೈ ಆದ್ರೆ ನಾವು ಯಾವುದೇ ಪಲ್ಯ ಮಾಡಿದರೂ ಕೂಡ ಭಾಳ ರುಚಿಯಾಗುತ್ತಂತ ಅಷ್ಟೇ ರೀ. ನಿಮಗೆ ಬ್ಯಾಡ ಅಂದ್ರೆ ನಿಮ್ಮ ಇಷ್ಟದಂಗೆ ನೀವು ಮಾಡ್ಕೋಬೋದು. ಈಗ ನಾವು ಒಣ ಖಾರ ಪುಡಿ ಹಾಕ್ಕೊತೀನಿ. ಎರಡರಿಂದ ಮೂರು ಚಮಚ ತೊಗೊಂಡಿದ್ದೆ. ನಮ್ಮ ಮನೆ ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಹಸಿಮೆಣ್ಸಿಕಾಯಿ ಮತ್ತು ಕೆಂಪು ಖಾರ ಎರಡೂ ಹಾಕ್ಕೊಳಕತ್ತೀನಿ. ಕೆಲವರು ಇಷ್ಟಪಡಲ್ಲ ರೀ ಈ ಥರ ಎರಡು ಹಾಕಿದ್ರೆ, ಇಲ್ಲ ಖಾರನೂ ಜಾಸ್ತಿ ಇಷ್ಟಪಡಲ್ಲ ಅಂಥವ್ರು ನೀವು ನೋಡ್ಕೊಂಡು ಹಾಕೋರಿ. ನಾನಿಲ್ಲಿ ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡೀನಿ. ಚೆಂದಾಗಿ ಮಿಕ್ಸ್ ಮಾಡೋಣ. ಈಗ ಸೈಡೆಲ್ಲ ಎಣ್ಣೆ ಬಿಡಕತ್ತೈತೆ ನೋಡಿರಿ. ಈಗ ಇದೆಲ್ಲ ಎಣ್ಣೆ ಫ್ರೈ ಆಗ್ಬಿಟ್ಟೈತ್ರಿ. ಈಗ ಈಗ ನಾ ಕಡಲೆಬೇಳೆ ಹಾಕ್ಕೊಳಕತ್ತೀನಿ. ಕುಕ್ಕರ್ ಒಳಗೆ ಮೂರು ವಿಸಿಲ್ ಹೊಡ್ಸಿದ್ದೆ ನಾನು. ಜಾಸ್ತಿ ಏನು ಬೇಯಿಸೋದು ಬೇಡ ರೀ ಕಡಲೆಬೇಳೆ, ಮತ್ತು ಜಾಸ್ತಿ ಬೇಯಿಸಿದ್ರೆ ಗಟ್ಟಿ ಗ್ರೇವಿ ಆಗುತ್ತೆ ರೀ. ಆಮೇಲೆ ಕಡಲೆಬೇಳೆದು ಪಲ್ಯ ಹೋಗಿ ಬೇರೆನೇ ಆಗ್ಬಿಡುತ್ತೆ ರೀ. ಮತ್ತೆ ಜಾಸ್ತಿ ಬೇಯ್ಸೋಕೆ ಹೋಗ್ಬೇಡ್ರಿ. ಒಂದು ಮೂರು ವಿಸಿಲ್ ಆದ್ರೆ ಸಾಕು ರೀ. ಇಷ್ಟಿದ್ರೆ ಸಾಕು ನೋಡಿರಿ, ಕಾಣ್ತೈತಲ್ಲ ನಿಮ್ಗೆ, ಇಷ್ಟಿದ್ರೆ ಸಾಕು. ಈ ಮಿಕ್ಸ್ ಮಾಡೋಣ ಚೆಂದಾಗಿ ಎಲ್ಲ ಮಿಕ್ಸ್ ಆಯಿತು. ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕುದಿಬೇಕ್ರಿ, ಒಂದು ಐದು ನಿಮಿಷ ಕುದಿಬೇಕು. ಈ ಬ್ಯಾಳೆ ಕಟ್ಟು ನೀರಿತ್ತಲ್ಲ ಅದನ್ನು ಹಾಕ್ಕೊಳಕತ್ತೀನಿ ನಾನು. ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಂಡೇನಿ ರೀ. ನೀವು ಅಷ್ಟೇ ನಿಮ್ಗೆ ಪಲ್ಯ ಹೆಂಗಿರ್ಬೇಕು ಅನ್ನೋದು ನೋಡಿಕೊಂಡು ಹಾಕೋರಿ ನೀವು ನೀರು. ನಾನೀಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಕುದಿಯಕ್ಕೆ ಬಿಟ್ಬಿಡ್ತೀನಿ ರೀ ನಾನು. ಐದು ನಿಮಿಷ ಕುದಿಲ್ರಿ, ಆಮೇಲೆ ನೋಡೋಣಂತ. ಈಗ ಒಂದು ಐದು ನಿಮಿಷ ಆಗೈತ್ರಿ, ತೆಗೆದು ನೋಡೋಣ ಈಗ. ನೋಡಿರಿ ಸೈಡೆಲ್ಲ ಎಣ್ಣೆ ಹೆಂಗೆ ಬಿಡಕತ್ತೈತಿ ಈಗ. ಇಷ್ಟಾದ್ರೆ ನಮ್ಮ ಪಲ್ಯ ಆಲ್ಮೋಸ್ಟ್ ರೆಡಿ ಆದಂಗೆ. ಆದ್ರೆ ಮುಗ್ದಿಲ್ಲ ರೀ, ಇನ್ನೂ ಕೆಲಸ ಬಾಕಿ ಐತಿದು, ಇನ್ನೂ ಐತ್ರಿ ಇದು. ಈಗ ನಾನು ಸಬ್ಬಸಿಗೆ ಸೊಪ್ಪು ಹಾಕ್ಕೊತೀನಿ ರೀ. ನಾನು ಎರಡು ಕಟ್ಟು ತೊಗೊಂಡಿದ್ದೆ, ಎಲ್ಲ ಚೆಂದಾಗಿ ಕ್ಲೀನ್ ಮಾಡ್ಕೊಂಡು ವಾಶ್ ಮಾಡ್ಕೊಂಡು ತೊಗೊಂಡೀನಿ ರೀ ನಾನು. ಎರಡು ಕಟ್ಟು ಹಾಕ್ಕೊಳಕತ್ತೀನಿ. ಮಿಕ್ಸ್ ಮಾಡೋಣ ರೀ ಇದು ಸ್ವಲ್ಪ ಅದ್ರಾಗೆಲ್ಲ ಕೂಡ್ಕೋಬೇಕ್ರಿ ಇದು ಪಲ್ಯ, ಹಾಗಾಗಿ ನಾವು ಮಿಕ್ಸ್ ಮಾಡೋಣಂತ. ನೋಡಿರಿ ಇಷ್ಟು ಮಿಕ್ಸ್ ಆದ್ರೆ ಆಯ್ತು ರೀ. ಇವಾಗ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯಕ್ಕೆ ಬಿಡ್ಬೇಕ್ರಿ ಇದನ್ನು. ಇದು ಇಲ್ಲಿಗೆ ಮುಗಿಯಲ್ಲ, ಇದು ಈ ಪಲ್ಯ ರೆಡಿ ಆಗಲ್ಲ ಇಲ್ಲಿಗೆ. ಆ ಬ್ಯಾಳೆ ಕಟ್ಟು ನೀರು ಇನ್ನೂ ಐತ್ರಿ, ಅದನ್ನು ಹಾಕ್ಕೊತೀನಿ ನಾನು. ನೋಡ್ಕೊಂಡು ಹಾಕೋರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೋರಿ. ನಾನು ಕೂಡ ನೋಡ್ಕೊಂಡು ಹಾಕ್ಕೊಳಕತ್ತೀನಿ. ನೀರು ಎಷ್ಟು ಉಳ್ದಿತ್ತಲ್ರಿ ಅದನ್ನೆಲ್ಲ ನಾನು ಹಾಕ್ಕೊಳಕತ್ತೀನಿ ಇಲ್ಲಿ. ಕುದಿಬೇಕ್ರಿ ಇದು, ಇನ್ನೊಂದು ಐದು ನಿಮಿಷ ಕುದ್ರೆ ಆಯ್ತು ನೋಡ್ರಿ, ನಮ್ಮ ಪಲ್ಯ ರೆಡಿ ಆಗಿಬಿಡ್ತೈತಿ. ಇನ್ನೂ ನೀರು ಉಳ್ದಿತ್ರಿ, ಅದನ್ನು ನಾನು ಸೇರಿಸ್ಕೊಂಬಿಡ್ತೀನಿ ನಾನು. ಕುದಿಯಕ್ಕೆ ಬಿಡೋಣಂತ ಈಗ ಒಂದು ಐದು ನಿಮಿಷ. ನೋಡಿರಿ ಈಗ ಐದು ನಿಮಿಷ ಆಗೈತಿ, ರೆಡಿ ಆಗೈತ್ರಿ ನಮ್ಮ ಪಲ್ಯ. ಸೈಡೆಲ್ಲ ಎಣ್ಣೆ ಬಿಡಕತ್ತೈತ್ರಿ. ಇನ್ನೂ ಸ್ವಲ್ಪ ನೀರು ನೀರು ಐತೆ ಅಂತ ಅನ್ಸುತ್ತೆ ರೀ ನಿಮ್ಗೆ, ಆದ್ರೆ ಅದು ಕೂಡ ಹೋಗಿ ಗಟ್ಟಿ ಆಗತ್ತೆ ರೀ ಅದು ಸ್ವಲ್ಪ ಆರಿದ ಮೇಲೆ. ಬಿಸಿ ಐತಲ್ರಿ ಈಗ ಹಂಗೆ ಅನ್ಸುತ್ತೆ ನೋಡಿರಿ. ಈ ಬಿಸಿ ಒಳಗೆ ಎಲ್ಲ ನೀರು ಹೋಗ್ಬಿಡುತ್ತೆ ರೀ, ಅದು ಗಟ್ಟಿ ಆಗತ್ತೆ ಆಮೇಲೆ ಪಲ್ಯ. ಈಗ ನಾ ಕೊತ್ತಂಬರಿ ಮ್ಯಾಲೆ ಸ್ವಲ್ಪ ಹಾಕ್ಕೊಳಕತ್ತೀನಿ. ನಮ್ಮ ಪಲ್ಯ ರೆಡಿ ಆಯ್ತು ರೀ. ಈ ಪಲ್ಯ ಭಾಳ ರುಚಿಯಾಗಿರುತ್ತೆ ರೀ ಇದು. ನೀವು ನಾರ್ಮಲಾಗಿ ಹಂಗೆ ಸಬ್ಬಸ್ಗೆ ತಾಳ್ಸೋದ್ಕಿಂತ ಈ ರುಚಿ ಭಾಳ ಡಿಫ್ರೆಂಟ್ ಆಗಿರುತ್ತೆ ರೀ. ಒಂದು ಸಲ ನೀವು ನಿಮ್ಮ ಮನ್ಯಾಗ ಈ ಥರ ಮಾಡಿ ನೋಡಿರಿ. ಸಬ್ಬಸ್ಗೆ ಸೊಪ್ಪನ್ನ ಹಂಗೆ ಮಾಡೋದಕ್ಕಿಂತ ನಾವು ಯಾವುದಾದ್ರೂ ಒಂದು ತೊಗರಿ ಬೇಳೆನೋ ಇಲ್ಲ ಕಡಲೆ ಬೇಳೆನೋ ಇಲ್ಲ ಹೆಸರು ಕಾಳು ಮತ್ತು ಮೊಳಕೆ ಕಾಳು ಈ ಥರ ನಿಮ್ಗೆ ಇಷ್ಟವಾದ ಕಾಳುಗಳನ್ನಿಟ್ಟು ಈ ಪಲ್ಯ ಮಾಡೋದ್ರಿಂದ ಭಾಳ ರುಚಿಯಾಗುತ್ತೆ ರೀ ಸಬ್ಬಸ್ಗೆ ಪಲ್ಯ. ಇದನ್ನು ಯಾರ್ಯಾರು ನಿಮ್ಮ ಮನ್ಯಾಗ ಇಷ್ಟಪಡಲ್ಲ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಈಗ ಲಾಸ್ಟಿಗೆ ಕೊನೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳಕತ್ತೀನಿ ರೀ ನಾನು. ಗರಂ ಮಸಾಲೆ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ರೆ ಮುಗೀತ್ರಿ, ನಮ್ಮ ಪಲ್ಯ ರೆಡಿ ನೋಡಿರಿ. ಅಗದಿ ಮಸ್ತ್ ಆಗತ್ತೆ ರೀ, ಹಂಗೆ ಭಾಳ ರುಚಿನೂ ಆಗುತ್ತೆ. ಒಂದ್ಸಲ ನೀವು ನಿಮ್ಮ ಮನ್ಯಾಗ ಮಾತ್ರ ಟ್ರೈ ಮಾಡಿರಿ, ದಯವಿಟ್ಟು ಪ್ಲೀಸ್ ಒಂದ್ಸಲ ಟ್ರೈ ಮಾಡಿರಿ, ಭಾಳ ರುಚಿಯಾಗಿರುತ್ತೆ. ಹಂಗೆ ಈ ಪಲ್ಯ ಚಪಾತಿ ರೊಟ್ಟಿ ಅನ್ನದ ಜೊತೆ ಬೆಸ್ಟ್ ಕಾಂಬಿನೇಷನ್ ನೋಡಿರಿ.
ನೀವು ಒಂದು ಸಲ ಮಾಡಿ ನೋಡಿ ರುಚಿ ಬಂದು ಹೆಂಗಿತ್ತಂತ ನಮಗೆ ಕಮೆಂಟ್ ಒಳಗೆ ತಿಳಿಸ್ರಿ, ನಿಮ್ಗೆ ಗೊತ್ತಾಗುತ್ತೆ. ಸುಮ್ಮನೆ ನಾನು ಹೇಳೋದಲ್ಲ, ಒಂದು ಸಲ ನೀವು ಮನ್ಯಾಗ ಮಾಡಿ ನೋಡಿರಿ. ಈ ಸಬ್ಬಸಿಗೆ ಅಂದ್ರೆ ಇಷ್ಟಪಡದಿರೋರು ಕೂಡ ಇಷ್ಟಪಟ್ಟು ತಿಂತಾರೆ. ಹಂಗೆ ಈ ವಿಡಿಯೋ ನೋಡಿ ನಿಮ್ಗೆ ಏನೋ ಅನಿಸಿಕೆ ಅಭಿಪ್ರಾಯ ಅನಿಸಿದ್ರು ಕೂಡ ಅದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ದಯವಿಟ್ಟು ಹೇಳೋದನ್ನು ಮರಿಬೇಡ್ರಿ, ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ನಿಮ್ಮ ಅನಿಸಿಕೆನ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.